ಹೌದು, ಈ ಒಂದು biggboss ಮನೆಗೆ ಇಬ್ಬರು ವಿಶೇಷವಾದ ಅತಿಥಿಗಳು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದು ಅತಿಥಿ ಯಾರು ಬಂದಿರೋವಂಥದ್ದು ಎಲ್ಲನೂ ಕೂಡ ಕಂಪ್ಲೀಟಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ಎಪಿಸೋಡ್ನಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಬಂದಿದ್ದಂತಹ ಅಭಿಮಾನಿಗಳು ಏನಿದ್ರು, ಅಂದರೆ ಆಡಿಯನ್ಸ್ ಏನಿದ್ರು, ಅವರ ಮುಂದೆ ಕೈ ಮುಗಿದು ಕೇಳಿಕೊಂಡು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಯಾಕೆ ನನಗೆ ಮತ ಹಾಕಿ ಈ ಒಂದು ಕ್ಯಾಪ್ಟನ್ ಮಾಡಬೇಕು ಅಂತ ಕೇಳಿಕೊಂಡು ಸೊ ಆ ಒಂದು ಮತನೂ ಕೂಡ ಹಾಕಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವೋಟಿಂಗ್ ರಿಸಲ್ಟ್ ಏನಿದೆ ಅದು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ತದನಂತರ ಎಲ್ಲರೂ ಹೋಗಾದ ಕೂಡಲೇ ಮನೆಗೆ ಇಬ್ಬರು ಗೆಸ್ಟ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದು ಯಾರಪ್ಪ ಅಂತ ಅಂದರೆ ಈಗ ರಿಲೀಸ್ ಆಗಿರುವಂತಹ ಬ್ರ್ಯಾಟ್ ಮೂವಿ ಏನಿದೆ ಆ ಮೂವಿಯ ನಾಯಕ ಡಾರ್ಲಿಂಗ್ ಕೃಷ್ಣ ಮತ್ತು ಆ ಒಂದು ಮೂವಿಯ ಸ್ಟೋರಿ ರೈಟರ್ ಏನಿದ್ದಾರೆ ಅವರು ಕೂಡ ಬಂದಿದ್ದಾರೆ. ಈ ಇಬ್ಬರು ಜೊತೆಯಾಗಿ ಈ ಒಂದು biggboss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಕೊಟ್ಟಿದ್ದಂಥ ಎಂಟ್ರಿ ನೋಡಿ ಗಿಲ್ಲಿ ಆಗಿರ್ಬೋದು, ಮನೆ ಮಂದಿ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆದರು ಅಂತಲೇ ಹೇಳ್ಬೋದು. ಏಕೆಂದರೆ ಏನಪ್ಪ ಇದು ವೈಲ್ಡ್ ಕಾರ್ಡ್ ಎಂಟ್ರಿನಾ ಅಂತ ಎಲ್ಲರೂ ಕೂಡ ಕ್ವಶನ್ ಮಾರ್ಕ್ ಹಾಕೋತಾರೆ. ನಂತರ ಗಿಲ್ಲಿ ಕೇಳ್ತಾ ಇದ್ದಾರೆ, ಅಣ್ಣ ನೀನೇನು ಈಗ ಬರೀ ಪ್ರಮೋಷನ್ಗೆ ಬಂದಿದ್ರೋ ಇಲ್ಲ ಅಂದರೆ ಇಲ್ಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ರೋ ಅಂತ ಕೇಳಿದಾಗ ಅವರು ರೇಗಿಸ್ತಾ ಇದ್ದಾರೆ, ಇಲ್ಲ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ನಂತರ ಅವ್ರಿಗೆ ಪ್ರಮೋಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆ ಅಂದರೆ ಅವರ ಶರ್ಟ್ ಏನಿದೆ ಆ ಒಂದು ಶರ್ಟ್ ಮೇಲೆ ಬ್ರಾಟ್ ಅಂತ ಅವರು ಮೆನ್ಷನ್ ಮಾಡ್ಕೊಂಡು ಬಂದಿರ್ತಾರೆ. ಬಂದ ಕೂಡಲೇ ಎಲ್ಲರ ಜೊತೆ ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಾನು ಅಣ್ಣ ಅವರ ಒಂದು ಮೂವಿಲಿ ಅಂದರೆ ಕ್ರಿಶ್ ಡಾರ್ಲಿಂಗ್ ಕೃಷ್ಣ ಏನಿದ್ದಾರೆ ಅವರ ಒಂದು ಮೂವಿಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿದ್ದಂಥ ಕೃಷ್ಣನೂ ಕೂಡ ಹೌದು ನಮ್ಮ ಜೊತೆ ವರ್ಕ್ ಮಾಡಿದ್ದಾರೆ ಅಂತ ಅವರು ಕೂಡ ಹೇಳ್ತಾರೆ. ಈ ರೀತಿ ಎಲ್ಲರೂ ಕೂಡ ಮಾತಾಡ್ತಾ ಮನೆಯ ಒಂದು ಆ ಲಿವಿಂಗ್ ಏರಿಯಾ ಏನಿದೆ ಆ ಒಂದು ಏರಿಯಾಕ್ಕೆ ಬಂದು ಕೂತ್ಕೋತಾರೆ. ಅಲ್ಲಿ ಅವರ ಒಂದು ಮೂವಿಯ ಒಂದು ಸಾಂಗ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು ಎಲ್ಲನೂ ಕೂಡ ಲಾಂಚ್ ಮಾಡಿ, ಅಂದರೆ ಲಾಂಚ್ ಆಗಿದೆ, ಬಟ್ ಆ ಒಂದು biggboss ಶೋ ಒಳಗಡೆ ಲಾಂಚ್ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಲಾಂಚ್ ಮಾಡಿ ಎಲ್ಲರಿಗೂ ತೋರಿಸ್ತಾರೆ, ನಮ್ಮ ಮೂವಿ ಚೆನ್ನಾಗಿ ನಡೀತಾ ಇದೆ ಅಂತ ಎಲ್ಲ ಹೇಳಿ ತಮ್ಮ ಮೂವಿಯ ಒಂದು ಪ್ರಮೋಷನ್ನು ಕೂಡ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಇವರು ಅತಿಥಿಯಾಗಿ ಬಂದಿದ್ದಾರೆ ಅಂತ ಹೇಳ್ಬೋದು. ಸಾರಿ ಗೈಸ್, ನಾನು ಮಿಸ್ ಆಗಿ ಬೆಳಗ್ಗೆ ಅಂತ ಉಪಯೋಗಿಸಿದ್ದೀನಿ, ಇವರು ಬಂದಿದ್ದು ರಾತ್ರಿಯ ಒಂದು ಎಪಿಸೋಡ್ನಲ್ಲಿ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್.